ಗುರುಗಳ ಮಾತು ಸದಾ ಬೆಳಕಿನಂತೆ. ಅವರು ಅಂಧಕಾರದಲ್ಲಿ ದಾರಿ ತೋರಿಸುವ ದೀಪದಂತೆ, ಗೊಂದಲದಲ್ಲಿ ಮನಸ್ಸಿಗೆ ಶಾಂತಿ ಕೊಡೋ ನೆರಳಿನಂತೆ. ಜೀವನದ ತಪ್ಪುಗಳನ್ನ ಅವಕಾಶಗಳಾಗಿ ರೂಪಿಸುವ ಶಕ್ತಿ ಅವರಲ್ಲಿದೆ. ಗುರುಗಳು ಕೇವಲ ಮಾತಿನಲ್ಲಿ ಹೇಳೋದಿಲ್ಲ, ಅವರು ಸರಿಯಾದ ದಾರಿಯನ್ನ ತೋರಿಸ್ತಾರೆ. ಕೆಲವೊಮ್ಮೆ ಒಂದು ಚಿಕ್ಕ ಸಲಹೆ, ಒಂದು ಮೃದುವಾದ ಸೂಚನೆ, ಒಂದು ಚಿಕ್ಕ ಕಣ್ಣೋಟ ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಿಬಿಡುತ್ತೆ. ಗುರುಗಳು ನಿಮ್ಮಿಂದ ಪರಿಪೂರ್ಣತೆ ನಿರೀಕ್ಷೆ ಮಾಡೋದಿಲ್ಲ, ಅವರು ನಿಮ್ಮೊಳಗಿನ ಸಾಮರ್ಥ್ಯವನ್ನ ನೀವು ಅರಿಯುವ ಮುನ್ನವೇ ಗುರುತಿಸ್ತಾರೆ. ಜೀವನದಲ್ಲಿ ಏರಿಳಿತಗಳು ಬಂದಾಗ, ಎಲ್ಲರೂ ದೂರ ನಡೆದಾಗ, ಹೃದಯ ಗೊಂದಲದಿಂದ ತುಂಬಿದಾಗ ಗುರುಗಳ ಶಾಂತ ಮಾತುಗಳು ಮನಸ್ಸಿಗೆ ನೆಮ್ಮದಿ ಕೊಡ್ತವೆ. ಅವರು ನಿಮ್ಮೊಳಗಿನ ದೋಷವನ್ನ ತೋರಿಸಿ ಕುಗ್ಗಿಸೋ ಬದಲು ನಿಮ್ಮ ತಪ್ಪುಗಳನ್ನ ತಿದ್ದಿ ಸರಿಪಡಿಸ್ತಾರೆ. ನಿಜ ಹೇಳ್ಬೇಕಂದ್ರೆ ಒಬ್ಬ ಗುರು ಇರುವುದೇ ನಿಮ್ಮ ಭಾಗ್ಯ. ಅವರ ಮಾತು ಕೇಳುವುದೇ ಆಶೀರ್ವಾದ. ಅವರ ಮಾರ್ಗದರ್ಶನದಲ್ಲಿ ನಡೆಯೋದು ಜೀವನದ ದೊಡ್ಡ ಗೆಲುವು. ಗುರುಗಳ ಮಾತು ಪುಸ್ತಕದ ಸಾಲುಗಳಲ್ಲ, ಬದುಕಿನ ಅನುಭವದಲ್ಲಿ ಹುಟ್ಟಿದ ಜ್ಞಾನ. ಅದು ಕಾಲದ ತಪಸ್ಸಿನಿಂದ ಮೂಡಿದ ಬೆಳಕು. ನೀವು ದಾರಿ ತಪ್ಪಿದಾಗ ಮೌನವಾಗಿ ಕೈ ಹಿಡಿದು ಬೆಳಕಿನ ಕಡೆಗೆ ಕರೆದೊಯ್ಯುವ ಮೌನ ಶಕ್ತಿ. ಗುರುಗಳ ಮಾತು ಜೀವನಕ್ಕೆ ಬೆಳಕು. ಆ ಒಂದು ವಾಕ್ಯವೇ ನಿಮಗೆ ಹೊಸ ಬದುಕಿನ ದಾರಿ ತೋರಿಸುತ್ತೆ.